ಹಾಯ್, ನಮಸ್ತೆ, ಗುಡ್ ಮಾರ್ನಿಂಗ್. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ನಾ ಇವತ್ತು ಡಯಟ್ನ ಎಂಟನೇ ದಿನ. ಎಳ್ನೀರನ್ನ ಡಿಟಾಕ್ಸ್ ಡ್ರಿಂಕ್ಸಾಗಿ ತಗೊಂಡಿದ್ದೀನಿ. ತುಂಬ ಹೆಲ್ಪ್ ಮಾಡುತ್ತೆ. ಬಾಡೀಲಿ ಹೀಟಾಗಿದ್ದರೆ ತುಂಬ ಕ ಚೆನ್ನಾಗಿ ಕಡಿಮೆ ಆಗುತ್ತೆ. ಖಾಲಿ ಹೊಟ್ಟೆಗೆ ಎಳ್ನೀರು ತಗೊಳಂಗಿದ್ರೆ. ತಿಂಡಿಗೆ ನಾನು ಪಪಾಯ ತಗೊಂಡಿದ್ದೆ. ನೀವು ಪಪಾಯ ತಿನ್ಕೊಂಡು ತುಂಬ ಹೊಟ್ಟೆ ಹಸಿತಾಯಿದ್ರೆ ಒಂದು ಇಡ್ಲಿ ಇಲ್ಲ ಸ್ವಲ್ಪ ಸ್ವಲ್ಪ ಅನ್ನ, ಮತ್ತು ಇಲ್ಲಾಂದರೆ ಏನಾದ್ರು ಮಾಡಿದರೆ ಮನೇಲಿ ತಿಂಡಿ, ಇಲ್ಲ ಇನ್ನೇನಾದ್ರು ತೊಗೋಬೋದು ಅಂದರೆ ಒಂದು ಚಪಾತಿ ತೊಗೊಳ್ಳಿ, ಇಲ್ಲಾಂದರೆ ಸಲಾಡ್ ಮಾಡ್ಕೊಳ್ಳಿ. ಮಧ್ಯಾಹ್ನ ಲೇಟಾಗಿ ಹೋಗಿತ್ತು ತಿಂಡಿ, ಪಪಾಯ ತಿಂದಿದ್ನಲ್ಲ ಅದಕ್ಕೆ. ಎರಡೂ ಕಡೆನೇ ಇಟ್ಟು ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಪಾತ್ ಎರಡು ಒಂದೊಂದು ಸ್ಪೂನ್ ಎಣ್ಣೆ ಹಾಕಿ ಈ ಕಡೆ ಸಾಸಿವೆ ಸಾಸಿವೆ ಹಾಕಿದ್ದೀನಿ. ಈ ಕಡೆ ಪಾತ್ರೆಗೆ ಸಾಸಿವೆ ಹಾಕಿದ್ಮೇಲೆ ಹಿಂಗೆ ಹಾಕ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ತೊವೆ ಬೇಳೆ ಮತ್ತು ಹೆಸ್ರು ಬೇಳೆ, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಇಷ್ಟು ಹಾಕಿ ತೊವೆ ಮಾಡ್ತಾಯಿದ್ದೀನಿ. ಇದಕ್ಕಿನ್ನೂ ಬೇಕಾ ಪ್ರೋಟೀನು ಎಲ್ಲ, ಹಂಗಾಗಿ ಈರುಳ್ಳಿ ಹಾಕ್ತೆ. ಇವಾಗ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನಾನು ಒಂದು ಕಟ್ಟು ಪಾಲಕ್ ಸೊಪ್ಪು, ಸ್ವಲ್ಪ ಸ್ವಲ್ಪ ಮೆಂತ್ಯ ಸೊಪ್ಪು ತಗೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಹಾಕೋತೀನಿ. ಟೊಮೊಟೊನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಫ್ರೈ ಆದಮೇಲೆ ಸೊಪ್ಪು ಹಾಕೋಬೇಕು. ನೀವು ಇದ್ರ ಜೊತೆ ಚಪಾತಿನಾದ್ರು ತಿನ್ಬೋದು. ಈ ತೊವೆಗೆ ಅನ್ನ, ನಾನು ಇವತ್ತು ಅನ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಈ ಕಡೆ ಎಣ್ಣೆ ಕಾದಾಯಿತು, ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಎರಡೂ ಹಾಕಿದ್ದೀನಿ. ಈಗ ಸೊಪ್ಪಿನ ಪಲ್ಯ ಇದು, ಹೆಸ್ರು ಕಾಳು ಮತ್ತು ದಂಟು ಸಾವು ಇದು ಸಾರಿ ಸಬ್ಸಿಗೆ ಸೊಪ್ಪು. ಈ ಕಡೆ ಬಾಣಲೆಯಲ್ಲಿ ಸೊಪ್ಪು ಒಗ್ಗರಣೆಗೆ, ಈ ಕಡೆ ತವೆ. ಅದಂದರೆ ತುಂಬ ಟೈಮ್ ಆಗಿಬಿಡುತ್ತೆ, ಅದಕ್ಕೆ ಬೇಗ ಬೇಗ ಮಾಡ್ತಾಯಿದ್ದೀನಿ. ಹೊಟ್ಟೆ ಹಸಿತೈತೆ ಅದಕ್ಕೆ. ಅದು ಬೇಯಲಿ ಟೊಮೊಟೊ ಬೇಗ ಅಂದ್ಬಿಟ್ಟು ಉಪ್ಪು ಹಾಕಿದ್ದೀನಿ ಸ್ವಲ್ಪ. ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಬೇಗ ಬೇಗ ಆದಷ್ಟು ಬೇಗ ಮಾಡಿಬಿಟ್ಟು ತಿನ್ಬಿಡೋಣ ಅಂತ. ಆಮೇಲೆ ಮಾಡ್ತಾಯಿದ್ರೇ ಹೊಟ್ಟೆ ಹಸಿತೈತೆ, ಘಮ ಘಮ ಅಂತಾಯಿತು. ಬೇಳೆಗೆ ಹೆಸ್ರು ಬೇಳೆ ಮತ್ತು ತೊಗರಿಬೇಳೆ ಅರಿಶಿನ ಹಾಕಿ ಒಂದು ಕೂಗು ಕೂಗ್ಸ್ಕೊಂಡಿದ್ದೀನಿ. ಮತ್ತು ಹೆಸ್ರು ಕಾಳನ್ನ ಒಂದು ಕೂಗು ಕೂಗಿಸ್ಕೊಂಡಿದ್ದೀನಿ. ಸ್ವಲ್ಪ ಹಸ್ರು ಕಾಳು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಆಗಬೇಕು ಟೊಮೊಟೊ. ಎರಡೂ ಬೇಗ ಬೇಗ ಎರಡೂ ಕಡೆನೇ ಹಿಂಗೇನೆ ಫಾಸ್ಟಾಗಿ ಅಡುಗೆ ಮಾಡ್ಕೊಳ್ಳಿ. ಇದನ್ನು ಮಾಡ್ತಾ ಮಾಡ್ತಾ ನಾನು ಪಾತ್ರೆಗಳಿದ್ರೆ ಪಾತ್ರೆನೂ ತೊಳೆದ್ಬಿಡ್ತೀನಿ. ಇವಾಗ ಕಾಯಿ ತುರಿ ಹಾಕ್ತಾಯಿದ್ದೀನಿ ಸೊಪ್ಪು ಒಗ್ಗರಣೆಗೆ. ಆಮೇಲಾದರೂ ಹಾಕ್ಬೋದು. ಈ ಥರ ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ.
ಇವಾಗ ಹಸ್ರು ಕಾಳು ಮತ್ತು ಸೊಪ್ಪು ಇಷ್ಟು ಬೇಯಿಸ್ಕೊಂಡಿದ್ದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ದೆ ಆವಾಗಲೇ ಈರುಳ್ಳಿಗೆ ಬೇಯೋಕ್ಕೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಟೊಮೊಟೊ ಬೇಯಲಿ ಅಂತ ಇಟ್ಟಿದ್ದೀನಿ ಹಂಗೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತೈತೆ ಈರುಳ್ಳಿ, ಒಣಮೆಣ್ಸಿಕಾಯಿ ಎಲ್ಲ ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ, ಹೆಸ್ರು ಕಾಳು ಮತ್ತು ಈ ಸೊಪ್ಪು. ಈ ಥರ ತಿನ್ಕೊಂಡು ಡಯಟ್ ಯಾರಪ್ಪ ಮಾಡಲ್ಲ? ಅನ್ನ ತಿಂದು ಸಣ್ಣ ಆಗ್ಬೋದಾ ಅಂದ್ರೆ ಹೌದು, ಅನ್ನ ತಿಂದು ಸಣ್ಣ ಆಗ್ಬೇಕಂದ್ರೆ ಲಿಮಿಟಲ್ಲಿ ತೊಗೋಬೇಕು. ಇವಾಗ ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಎರಡನ್ನೂ ಹಾಕಿದ್ದೀನಿ. ಚೆನ್ನಾಗಿ ತೊಳೆದು ಸಣ್ಣ ಕಚ್ಚಿಟ್ಟಿದ್ದೆ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ಬೇಯಿಸಿಲ್ವಲ್ಲ, ಅದಕ್ಕೆ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅನ್ನ ಅನ್ನ ತಿಂದು ಖಂಡಿತ ಸಣ್ಣ ಆಗ್ತೀವಿ, ಆದರೆ ಲಿಮಿಟಲ್ಲಿ ಯಾವ ಥರ ಅನ್ನ ತಿನ್ನಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಇಲ್ಲಾಂದರೆ ಚೆನ್ನಾಗಿ ಅನ್ನನೇ ತಿಂತಾಯಿದ್ರು ಮೂರೊತ್ತು, ಇಲ್ಲಾನು ಮಧ್ಯಾಹ್ನನೂ ಅಷ್ಟೇ ಎರಡು ಟೈಮು ಡಯಟ್ ಮಾಡಿಬಿಟ್ಟು ಚೆನ್ನಾಗಿ ಜಾಸ್ತಿ ಅನ್ನ ತಿಂದರೆ ದಪ್ಪ ಆಗ್ತೀವಿ. ಲಿಮಿಟಲ್ಲಿ ತಿನ್ನಬೇಕು. ಸಾರಿ, ಸ್ವಲ್ಪ ಮೂಗು ಕಟ್ದಂಗಾಗಿದೆ. ಸೊಪ್ಪಿನ ಪಲ್ಯ ರೆಡಿ ಆಯಿತು. ಇಷ್ಟೇ, ಬೇಗ ಬೇಗ ಮಾಡ್ಕೊತಾ ಇರೋದೆ. ಇವಾಗ ಸ್ವಲ್ಪ ಮುಚ್ಚಿಟ್ಬಿಟ್ಟು ಇವಾಗ ಈ ಕಡೆ ಸ್ವಲ್ಪ ಚೆನ್ನಾಗಿ ಬೇಗ ಬೇಗ ಫ್ರೈ ಮಾಡಿಬಿಟ್ಟು ಹಸಿರು ಬೇಳೆ ಬೇಯಿಸಿಟ್ಟಿದ್ನಲ್ಲ ಅದನ್ನು ಹಾಕ್ತೀನಿ. ಇವಾಗ ಸ್ವಲ್ಪ ಬೇಳೆ ಸಾಂಬಾರು ಪುಡಿ ಅರ್ಧ ಸ್ಪೂನಷ್ಟು, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಲಿ, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಹಸಿಮೆಣ್ಸಿನ್ಕಾಯಿ ಮತ್ತು ಬೇಳೆ ಸಾಂಬಾರು ಪುಡಿ. ಟೊಮೊಟೊ ನಾನು ಒಂದು ಹಾಕಿದ್ದೀನಿ. ಇದು ಇಬ್ರಿಗೆ ಆಗಷ್ಟು ಆಗುತ್ತೆ. ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಕ್ವಾಂಟಿಟಿಲಿ ಬೇಳೆ, ಸೊಪ್ಪು, ಖಾರ, ಉಪ್ಪು ಎಲ್ಲ ಹಾಕೊಳ್ಳಿ. ನಮ್ಗೆ ಇಷ್ಟು ಸಾಕು. ಮಾಡ್ತಾ ಮಾಡ್ತಾ ಫ್ರೈ ಮಾಡ್ತಾ ಈಗ ಏನೇನು ಪಾತ್ರೆಗಳಿರುತ್ತೆ ಅದನ್ನೆಲ್ಲ ತೊಳೆದಾಯಿತು. ಅದು ಫ್ರೈ ಆಗಕ್ಕೆ ಇಟ್ಬಿಟ್ಟು ಇವಾಗ ನೋಡಿ ಬೇಳೆ ಮತ್ತು ಅದು ಬೇಯಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ರುಚಿಗೆ ತಕ್ಕ ತಕ್ಕಷ್ಟು ಉಪ್ಪು ಹಾಕೊಂಡ್ರೆ ಮುಗೀತು. ಸ್ವಲ್ಪ ನಿಮ್ಗೆ ನೋಡ್ಕೊಳ್ಳಿ, ನಿಮ್ಗೆ ಯಾವಾಗ ಗಟ್ಟಿಗೆ ಬೇಕಾ ತೆಳ್ಳಗೆ ಬೇಕಾ ಅಂತ. ತವೆ ಸ್ವಲ್ಪ ಗಟ್ಟಿಗಿದ್ರೇ ಚೆಂದ. ನಾನು ಜೀರಿಗೆ ಹಾಕಬೇಕಾಗಿತ್ತು, ಜೀರಿಗೆ ಹಾಕೋದೇ ಮರ್ತೋಯ್ತು. ನೀವು ಬೇಕು ಅಂದರೆ ಜೀರಿಗೆ ಹಾಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ ಸ್ವಲ್ಪ ಆ ಜೀರಿಗೆ ಗಮ್ ಅನ್ನೋದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗಲೇ ಕುದಿಯೋಕ್ಕೆ ಬಂದಿದೆ ನೋಡಿ. ಬೇಗ ಬೇಗ ಆಗೋಗುತ್ತೆ. ಅನ್ನಕ್ಕೆ ಇಟ್ಟಿದ್ದೆ, ಅನ್ನನೂ ಆಯಿತು. ಇನ್ನೇನಿದ್ರು ಇದಾದ ತಕ್ಷಣ ಕಾಯಿ ತುರಿ ಸ್ವಲ್ಪ ಎಷ್ಟು ಟೇಸ್ಟ್ ಕೊಡುತ್ತೆ ಅಂದರೆ ಕಾಯಿ ತುರಿ, ಎರಡಕ್ಕೂ ಕಾಯಿ ತುರಿ ಹಾಕಿದ್ದೆ, ಚೆನ್ನಾಗಿರುತ್ತೆ. ನಿಮ್ಗೆ ಕಾಯಿ ತುರಿ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪನ್ನೇ ಹಾಕಬೇಕು ಅಂತ ಏನಿಲ್ಲ. ದಂಟು ಮತ್ತು ಸಬ್ಸಿಗೆ ಸೊಪ್ಪು ಇದನ್ನು ಹಾಕೋಬೋದು, ಬರೀ ಹೆಸ್ರು ಬೇಳೆನೂ ಮಾಡ್ಕೋಬೋದು. ನಾನು ಎರಡೂ ಹಾಕಿದ್ದೀನಿ ಅಷ್ಟೇ, ಮುಗೀತು. ಇವಾಗ ಆಫ್ ಮಾಡಿಬಿಟ್ಟು ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಊಟ ಹಾಕ್ಬೇಕಾದ್ರೆ ಘಮ ಘಮ ಅಂತಾಯಿತು. ನಾನು ಎಷ್ಟು ಕ್ವಾಂಟಿಟಿಲಿ ಹಾಕ್ತೀನಿ ಅಷ್ಟೇ ಅನ್ನ ಹಾಕೋಬೇಕು, ಸಾಕು ಅಷ್ಟೇ. ಯಾಕಂದರೆ ಪಲ್ಯ, ಸೌತೆಕಾಯಿ, ಕ್ಯಾರೆಟ್ ಎಲ್ಲ ತಿಂತೀವಲ್ಲ, ಹೊಟ್ಟೆ ಫುಲ್ಲಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ತವೆ. ಇದಕ್ಕೆ ತುಪ್ಪ ಹಾಕೊಳ್ಳಿ. ನನಗೆ ಈ ಊಟಕ್ಕೆ ಸ್ವಲ್ಪ ಅಷ್ಟು ತುಪ್ಪ ಇಷ್ಟ ಆಗಲ್ಲ, ನಿಮಗೆ ಬೇಕು ಅಂದರೆ ಒಂದು ಸ್ಪೂನ್ ತುಪ್ಪ ಹಾಕೊಳ್ಳಿ. ಹೊಗೆ ಬರ್ತಾ ಇರೋದಕ್ಕೂ ಅದಕ್ಕೂ ಘಮ ಘಮ ಅಂತ ಇರುತ್ತೆ. ನನಗಂತೂ ತುಂಬ ಬೇಗ ಬೇಗ ಎಷ್ಟೊತ್ತಿಗೆ ತಿನ್ನೋಣ ಅನ್ನಿಸ್ತಾಯಿತ್ತು. ಕ್ಯಾರೆಟು ಮತ್ತು ಸೌತೆಕಾಯಿ ಇಷ್ಟು ಹೊಟ್ಟೆ ಫುಲ್ಲು ತಿನ್ಕೊಂಡು ಡಯಟ್ ಮಾಡದೆ ಇರೋಕ್ಕಾಯ್ತದ ನೋಡಿ. ಮಜ್ಜಿಗೆ ಜೊತೆಗೆ ಇವತ್ತು ಒಂದು ಲೋಟ ಮಜ್ಜಿಗೆ. ಬ್ಯಾಟಿಂಗ್ ಅಂದರೆ ಅಷ್ಟಿಷ್ಟಲ್ಲ, ಚೆನ್ನಾಗಿ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ದು ನನ್ನ ಮಗನ ಕರ್ಕೊಬರೋಕೆ ಹೋಗ್ಬೇಕು ಇವಾಗ. ನೋಡಿ ಇಷ್ಟೆಲ್ಲ ಅನ್ನ ತಿಂದು ಯಾಕಪ್ಪ ಸಣ್ಣ ಆಗಲ್ಲ, ಹಾಗೇ ಆಗ್ತಾರೆ. ಅದಕ್ಕೆ ನಾನೇ ಎಕ್ಸಾಂಪಲು. ಸಂಜೆ ಲೈಟಾಗಿ ಸಲಾಡ್ ಮಾಡ್ಕೊತೀನಿ, ಇಷ್ಟೇ ಕ್ವಾಂಟಿಟಿ ಸಾಕು. ಬೇಯಿಸ್ಕೊಂಡಿದ್ದೀನಿ ಬೇಬಿ ಕಾರ್ನ, ಒಂದು ಎರಡು ಸ್ಪೂನ್ ಇದೆ ಅಷ್ಟೇ. ಅದಕ್ಕೆ ಕ್ಯಾರೆಟು, ಈರುಳ್ಳಿ, ಟೊಮೊಟೊ, ಚಿಕ್ಕದೊಂದು ಟೊಮೊಟೊ, ಚೆರಿ ಟೊಮೊಟೊ ಇದ್ದರೆ ಹಾಕೊಳ್ಳಿ. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಎರಡನ್ನೂ ಸಣ್ಣಕ್ಕೆ ಹಚ್ಕೊಂಡಿದ್ದೀನಿ. ಈ ಟೇಸ್ಟ್ ಕೊಡೋದಂತೂ ಈ ಕಡಲೆಕಾಯಿ ಬೀಜ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಮಧ್ಯ ಮಧ್ಯೆ ಪೆಪ್ಪರ್ ಪೌಡ್ರು, ಎಳ್ಳು ಕಾಲು ಟೀ ಸ್ಪೂನು, ನೋಡೋಕ್ಕೆ ಚೆಂದ. ಬೇಗ ಬೇಗ ನಿಂಬೆಹಣ್ಣು ರಸ ಒಂದು ಅರ್ಧ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿರುತ್ತೆ ಟೇಸ್ಟು. ನೀವು ಒಂದು ಸರಿ ಟ್ರೈ ಮಾಡಿ ಈ ಥರ. ಇದಿಲ್ಲ ಅಂದರೆ ಮೊಳಕೆ ಕಾಳು ಇನ್ನೇನಾದರೂ ಬೇರೆ ಏನಾದರೂ ತೊಗೋಬೋದು, ಬರೀ ಬೇಬಿ ಕಾರ್ನ್ ಸಲಾಡೇ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಮೊಳಕೆ ಕಾಳಾದ್ರು ತೊಗೊಳ್ಳಿ, ಇದಕ್ಕೆ ದಾಳಿಂಬೆ ಹಣ್ಣು ಹಾಕೊಳ್ಳಿ ಸೈಡ್ಸ್ಗೆ, ಚೆನ್ನಾಗಿರುತ್ತೆ. ನಾನು ನಮ್ಮ ಮನೆಯವ್ರ ಜೊತೆ ಮಾತಾಡ್ಕೊಂಡು ತಿಂತಾಯಿದ್ದೆ, ಏನೋ ಹೇಳ್ತಾಯಿದ್ರು, ತುಂಬ ಟೇಸ್ಟಿಯಾಗಿತ್ತು. ಟೆರೆಸ್ ಮೇಲೆ ಬಂದಿದ್ದೀನಿ ವಾಕ್ ಮಾಡೋಕ್ಕೆ. ಹತ್ತು ಗಂಟೆ ಆಗೈತೆ ಇವಾಗ. ಹಾಗಾಗಿ ಸ್ವಲ್ಪ ಹೊತ್ತು ವಾಕ್ ಮಾಡಿಬಿಟ್ಟು ಹೋಗೋಣ ಅಂತ ಸಂಜೆ ಮಾಡಿರ್ತೀನಿ. ಒಂದು ಅರ್ಧ ಒನ್ ಅವರ್ ಮಾಡಿರ್ತೀನಿ ಸಂಜೆ. ಒಂದು ಇಲ್ಲ ಅಂದ್ರೂ ಮೂರು ಕಿಲೋಮೀಟ್ರು ಇಲ್ಲ ಎರಡೂವರೆ ಕಿಲೋ ಕಿಲೋಮೀಟ್ರು ವಾಕ್ ಮಾಡಿರ್ತೀನಿ.
ಅದಾದಮೇಲೆ ಬೆಳಗ್ಗೆ ಏನಾದ್ರು ಬೇಗ ಎದ್ದಿದ್ರೆ ನನಗೇನೋ ಕೆಲಸ ಇವಾಗ ಅರ್ಜೆಂಟ್ ಏನಿಲ್ಲ, ತಿಂಡಿ ಬೇಗ ಮಾಡೋ ಅಂಥದ್ದಿದ್ದರೆ ಬೆಳಗ್ಗೆನೂ ಒಂದು ಕಾಲು ಗಂಟೆ ಮನೇಲೇ ಒಳಗಡೆನೆ ಹಾಲಲ್ಲಿ ಮಾಡ್ತೀನಿ. ಅದಾದರೆ ವೀಡಿಯೋ ಮಾಡ್ಕೊತೀನಿ. ಒಂದೊಂದ್ಸರಿ ಮೂಡಿರೋಲ್ಲ ವೀಡಿಯೋ, ಬೆಳ ಬೆಳಗ್ಗೆ ವೀಡಿಯೋ ಏನು ಆನ್ ಮಾಡೋದು ಅಂತ ವೀಡಿಯೋ ಮಾಡಿರಲ್ಲ ಅಷ್ಟೇ. ಆಯ್ತು, ಆದರೆ ಬೆಳಗ್ಗೆ ವೀಡಿಯೋ ಮಾಡ್ತೀನಿ. ಇವಾಗ ಹತ್ತು ಗಂಟೆ ಆಗೈತೆ, ಒಂದು ಅರ್ಧ ಗಂಟೆ ವಾಕ್ ಮಾಡಿ ಮಾಡಿಬಿಟ್ಟು ಮಾಡಿಬಿಟ್ಟು ಮಲ್ಗೋದು ಅಷ್ಟೇ. ಬೇಗನೆ ಆಯಿತು, ಏಳು ಗಂಟೆ ಒಳಗಡೆ ಎಲ್ಲ ಮುಗಿಸ್ಬಿಡ್ತೀನಿ. ಸ್ವಲ್ಪ ಟಿ ವಿ ನೋಡಿದೆ, ಹೊರಗಡೆ ಹೋಗ್ಬೇಕಾಗಿತ್ತು, ಹೊರಗಡೆ ಹೋಗಿ ಬಂದೆ, ಮುಗೀತು ಎಲ್ಲ. ಸ್ವಲ್ಪ ವಾಕ್ ಮಾಡೋಣ. ಆಮೇಲೆ ತಣ್ಣಗೆ ಗಾಳಿ ಬೀಸ್ತೈತೆ, ಚೆನ್ನಾಗಿತ್ತು ಒಂಥರ. ಇಲ್ಲ ಆಚೆ ಏನೋ ಡಿಸ್ಟರ್ಬ್, ಪಾತ್ರೆ ತೊಳಿತಾ ಇದ್ದಾರೆ ಅನಿಸುತ್ತೆ ಪಕ್ಕದ ಮನೆಯವರು, ಹಾಗೆ ಸ್ವಲ್ಪ ಸೌಂಡ್ ಐತೈತೆ, ಸಾರಿ. ನಿಮಗೇನಾದರೂ ಬೆಳಗ್ಗೆ ಎದ್ದಾಗ ವರ್ಕೌಟ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ವರ್ಕೌಟ್ ಮಾಡಿ. ನಾನೇನು ವರ್ಕೌಟ್ ಏನು ಮಾಡಲ್ಲ, ಹಾಗಾಗಿ ವಾಕ್ ಮಾಡ್ತೀನಿ. ವಾಕ್ ಇವಾಗೇ ಅಂದರೆ ಡಯಟ್ ಮಾ ಪ್ಲ್ಯಾನ್ ಮಾಡ್ದಾಗಿಂದ ವಾಕ್ ಮಾಡ್ತೀನಿ ಅಂತ ನಾನು ಎಂಟು ಹತ್ತು ವರ್ಷದಿಂದನೂ ವಾಕ್ ಮಾಡ್ತಾಯಿದ್ದೀನಿ. ಏ ವೀಡಿಯೋ ಮಾಡ್ತಾಯಿದ್ದೆ. ನನ್ನ ಮಗ ಏನೋ ಅನ್ಕೊ ಬಂದಾನೆ ಕಿರ್ಚ್ಕೊಂಡು. ಹಾಗಾಗಿ ಎಂಟು ಹತ್ತು ವರ್ಷದಿಂದನೂ ವಾಕ್ ಮಾಡ್ತೀನಿ. ಇವಾಗೇನೋ ವೀಡಿಯೋಗೋಸ್ಕರ ಅಂತ ಏನಿಲ್ಲ. ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬನ್ನಿ ತೋರಿಸ್ತೀನಿ. ನನ್ನ ಮಗ ನಮ್ಮದು ಸ್ವಲ್ಪ ತೋರಿಸಿ ನಮ್ಮನ್ನು ಅಂತ. ಇಲ್ಲಿ ನೋಡಿ, ಹ್ಞೂ ಇದು ಬಂದಿದೆ ಬಾಲಗುಜ್ಜಿ.
ಹಾಯ್.
ಹಾಂ ಸರಿ, ಬಾಯ್ ಬಾಯ್.